ಜಾತಿ ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿದೆ. ಶಿಕ್ಷಕಿ ಜೊತೆ ಮಕ್ಕಳು ಸೇರಿದಂತೆ ನಾಲ್ವರಿಗೆ ಕಚ್ಚಿ ಗಂಭೀರವಾಗಿ ಗಾಯಗೊಳಿಸಿದೆ ಬೀದಿ ನಾಯಿ. ಹಾಸನದ ಬೇಲೂರಿನ ಜೈ ಭೀಮ್ ಬೀದಿಯಲ್ಲಿ ಈ ಘಟನೆ ನಡೆದಿದೆ. ಸಮೀಕ್ಷೆಗೆ ತೆರಳಿದ್ದಂತಹ ಶಿಕ್ಷಕಿ ಚಿಕ್ಕಮ್ಮ ಮುಖಕ್ಕೆ ಈಗ ಗಂಭೀರ ಗಾಯಗಳಾಗಿದೆ. ಒಂದ್ ಕಡೆ ಜಾತಿ ಸಮೀಕ್ಷೆಯ ಜಟಾಪಟಿಗಳು ನಡೀತಾ ಇದ್ರೆ, ಮತ್ತೊಂದ್ ಕಡೆ ಸಮೀಕ್ಷೆಯನ್ನ ನಡೆಸೋದಕ್ಕೆ ತೆರಳಿದ್ದಂತಹ ಶಿಕ್ಷಕಿ ಮೇಲೆಯೇ ಬೀದಿ ನಾಯಿ ಅಟ್ಯಾಕ್ ಮಾಡಿದೆ. ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಚಿಕ್ಕಮ್ಮ ಮುಖಕ್ಕೆ ಈಗ ಗಂಭೀರ ಗಾಯಗಳಾಗಿದೆ. ನಾಯಿಯನ್ನ ಓಡಿಸಲು ಬಂದಂತಹ ಧರ್ಮಯ್ಯ ಅನ್ನೋರಿಗೂ ಬೀದಿ ನಾಯಿ ಕಚ್ಚಿ ಗಾಯಗೊಳಿಸಿದೆ. ಇಬ್ಬರು ಬಾಲಕರ ಮೇಲೂ ನಾಯಿಗಳು ಭೀಕರ ಅಟ್ಯಾಕ್ ನಡೆಸಿವೆ. ಅಂದ್ರೆ ಒಂದು ಜೀವದ ಪ್ರಶ್ನೆ ಇಲ್ಲಿ. ಯಾಕಂದ್ರೆ ಆಕೆಯ ಮುಖವನ್ನ ನೀವು ನೋಡ್ತಾ ಇರ್ಬೋದು, ಆಕೆಯ ಸಿಚುವೇಶನ್ ನೀವು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಪಾಪ ನರಳಾಡ್ತಾ ಇದ್ದಾರೆ ಅಂತ ಹೇಳಿ. ಬೀದಿ ನಾಯಿ ಎಷ್ಟು ಭಾಗಕ್ಕೆ ಕಚ್ಚಿದೆ, ಎಲ್ಲೆಲ್ಲಿ ಕಚ್ಚಿದೆ, ಆಕೆಯ ಮುಖಕ್ಕೆ ತೀವ್ರವಾಗಿ ಕಚ್ಚಿ ಗಾಯಗೊಳಿಸಿದೆ, ಸಾಕಷ್ಟು ರಕ್ತಸ್ರಾವ ಆಗಿದೆ. ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಶಿಕ್ಷಕಿ ಚಿಕ್ಕಮ್ಮ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.
ಇವತ್ತು ಎಲ್ಲ ಮನೆಗಳು ಮುಗಿಬೇಕು ಅನ್ನೋ ಹೊತ್ತಿಗೆ ಅಲ್ಲಿ ಒಂದೆರಡು ಮನೆ ಇದ್ದಾವೆ ಅಂತ ಫೋನ್ ಮಾಡ್ಕೊಂಡು ಹೋದ್ವಿ. ಹಾಗಾಗಿ ಇದ್ದಕ್ಕಿದ್ದಂಗೆ ಗೇಟಿಂದ ಒಳಗೆ ಬಂದಿದ್ದ ನಾಯಿ ತುಂಬ ಕಚ್ಚಿ ತುಂಬ ರಕ್ತ ಬರ್ಸಿದೆ ಸರ್. 3-4 ಕಡೆ ಕಚ್ಚಿದೆ. ಸಾಕಿರೋ ನಾಯಿ ಅಲ್ಲ ಸರ್ ಅದು, ಗೇಟ್ ಒಳಗೆ ನುಗ್ಗಿ ಬಂದು CRP ಮತ್ತು ಇವರು ಎಲ್ಲ ಇದ್ದರು ನಮ್ಮ ಮನೆಯವರು. ಅವ್ರು ಹೊಡೆದ್ರು ಅದರು ಆದರೂ ಆಗದೆ ನನಗೆ ಕೆಡ್ಕೊಂಡ್ಬಿಟ್ಟು ಕುತ್ತಿಗೆಗೆ ಹಾಕೋದು. ಆದರೆ ಇಲ್ಲಿಗೆ ನಾನು ಬ್ಯಾಗೆಲ್ಲ ಹೊಡೆದು ನನ್ನ ಜೀವನ ರಕ್ಷಣೆ ಮಾಡ್ಕೊಂಡೆ ಸರ್.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಮನೆಯವರಿಲ್ಲ ಅಂದಿದ್ರೆ ಕಷ್ಟ ಆಗೋದು ಸರ್. ಸನ್ಸಸ್ಗೆ.
ಊರಿಂದ ಬರ್ತಾ ಇದ್ದೆ. ಊರಿಂದ ಬಂದಿದ ತಕ್ಷಣ ಪಾಪು ಹಿಡ್ಕೊಂಡಿದ್ದೆ ಕೈಯಲ್ಲಿ. ಅದು ನಾಯಿ ಅಲ್ಲಿಂದ ಬಂತು. ಬಂದಿದ ತಕ್ಷಣ ಬೇರೆ ಒಟ್ಟು ಮನೆಯಿಂದ ಒಂದು ಮನೆಯಿಂದ ಬರ್ತಾ ಇತ್ತು.
ಎಲ್ಲಿ? ಯಾವ ಏರಿಯಾದಲ್ಲಿ, ಎಲ್ಲಿ?
ಹೊಯ್ಸಳ ಬೀದಿ, ನೆಹರು ನಗರ, ಬೇಲೂರು. ಊರಿಂದ ಬರ್ತಾ ಇರ್ಬೇಕಾದ್ರೆ ಪಾಪು ಹಿಡ್ಕೊಂಡಿದ್ದೆ. ಅದು ಅಟ್ಯಾಕ್ ಬಂದಿದ್ದಂತನೂ ನಂಗೆ ಗೊತ್ತಿಲ್ಲ. ಒಟ್ಟು ಕೈ ಕಚ್ಚಿತು. ಕೈ ಕಚ್ಚಿದ ತಕ್ಷಣ ಪಾಪು ರೈಟ್ ಸೈಡಲ್ಲಿ ಇತ್ತು. ಲೆಫ್ಟ್ ಸೈಡಿಗೆ ಪಾಪು ಹಿಡ್ಕೊಂಡೆ, ಕೈ ಹಿಡ್ಕೊಂಡೆ, ಬಿಡಲಿಲ್ಲ, ಕಚ್ಬಿಟ್ಟು
ನಿಮಗೆ ಕಚ್ಚಿ ಬೇರೆಯವ್ರಿಗೆ ಕಚ್ಚಿದ?
ಫಸ್ಟು ಅದೇ ನಮಗೆ ಫಸ್ಟು ಒಂದು ಸಚಿನ್ ಅಂತ ಒಂದು ಹುಡುಗ ಇದ್ದಾರೆ, ಅವ್ರಿಗೆ ಕಚ್ಚಿ ಆಮೇಲೆ ನನಗೆ ಕಚ್ಚಿ, ಆಮೇಲೆ ಇನ್ನೊಂದು ಬೀದಿಗೆ ಹೋಗ್ಬಿಟ್ಟು ಒಂದು ಅಂಕಲಿಗೆ ಮತ್ತು ನಾಲ್ಕು.
ನಿಮ್ಗೆಲ್ಲರಿಗೂ ಕಚ್ಚಿರೋ
ಬರ್ಬೇಕಾದ್ರೆ ನಮ್ಮ ಮಗಳು ಪಾಪು ಆಡ್ತಾ ಇತ್ತು ಮನೆ ಮುಂದೆ, ಕಚ್ಚಿ ಕೆಡಿಬಿಡ್ತು ಸರ್. ಅದು ಕೆಡವಿದಾಗ ಏನು ಮಾಡಿದೆ, ನಾನು ಹೋಗಿ ಹಿಡ್ಕೊಂಬಿಟ್ಟೆ, ನಾಯಿನೇ ಹಿಡ್ಕೊಂಬಿಟ್ಟೆ, ನಾಯಿ ಕುತ್ತಿಗೆ ಹಿಡ್ಕೊಂಬಿಟ್ಟೆ.
ನಾಯಿನ.
ಮತ್ತೆ ಕಡಿಬಾರ್ದು ಅಂತ ಕುತ್ತಿಗೆ ಹಿಡಿದಾಗ ಅದೇನಾಯಿತು ನನಗೆ ನೋಡಿ ಸರ್, ಎರಡು ಕಡೆಗೂ ಈ ಎರಡಕ್ಕೂ ಎಡಗೈಗೆ ಬಲಗೈಗೆ ಎರಡಕ್ಕೂ ಕಡಿದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ.
ಅವಾಗ ನಮ್ಮ ಪಾಪು ಸ್ವಲ್ಪ ಏಟಾಗಿತ್ತೆ, ಬೇಲೂರಲ್ಲಿ ಟ್ರೀಟ್ಮೆಂಟ್ ಮಾಡಿದರು. ಅಲ್ಲಿ ಇನ್ನೊಂದು 3 ಇಂಜೆಕ್ಷನ್ ತಗೊಳ್ಳಿ, ಇಲ್ಲೇ ಬಂದು ಇಲ್ಲೇ ಇದಾಗುತ್ತೆ ಅಂದ್ರು.
ಹಾಂ,
ನಮಗೆ ಬೇಲೂರಲ್ಲಿ ಆಗಲ್ಲ ಅಂತೇಳಿ ಹಾಸನ ಕಳಿಸಿದ್ರು ಸರ್.
ಎಷ್ಟು ಜನಕ್ಕೆ ಕಡ್ದಿದೆ ಸರ್ ಅದು?
ಸರ್ ಸುಮಾರು ಒಂದು 8 ಜನಕ್ಕೆ ಕಡ್ದಿದೆ ಸರ್ ಅದು, ಒಂದೇ ನಾಯಿ.
ನೋಡ್ತಾ ಇದ್ರಲ್ಲ, ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ಚಿಕ್ಕಮ್ಮ ಅವರು ನರಳಾಡ್ತಾ ಇದ್ದಾರೆ ಅಂತ ಹೇಳಿ. ಪಾಪ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಹರಸಾಹಸ ಪಡಬೇಕೋ ಅಷ್ಟು ಹರಸಾಹಸವನ್ನ ಅವರು ಪಟ್ಟಿದ್ದಾರೆ. ಆದ್ರೂ ಕೂಡ ಆ ಡೆಡ್ಲಿ ನಾಯಿ ಅವರನ್ನ ಬಿಟ್ಟಿಲ್ಲ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಒಂದು ಸಮೀಕ್ಷೆಗೆ ನಡೆಸದಂತಹ ಹೋಗಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ನಾಯಿಗಳು ಅಟ್ಯಾಕ್ ಮಾಡಿದೆ ಅಂತ ಹೇಳಿದ್ರೆ, ಸೊ ಅಲ್ಲಿನ ಜನರ ಪರಿಸ್ಥಿತಿ ಹೇಗೆ? ಇದ್ರ ಬಗ್ಗೆ ಶಾಸಕರು ಅಥವಾ ಅಧಿಕಾರಿಗಳು ಯಾರು ಕೂಡ ಗಮನ ಹರಿಸಿಲ್ವಾ?
ಚೈತ್ರ, ಖಂಡಿತವಾಗಿಯೂ ಹಾಸನ ಜಿಲ್ಲೆ ಬೇಲೂರು ಮಾತ್ರ ಅಲ್ಲ, ಇಡೀ ಹಾಸನ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ಇದೇ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮೊನ್ನೆ ಅಷ್ಟೇ ಹೊಳೆನರಸೀಪುರ ತಾಲೂಕಿನಲ್ಲೂ ಕೂಡ ಇದೇ ಪರಿಸ್ಥಿತಿ. ಕೂಲಿ ಕೆಲಸಕ್ಕೆ ಹೋಗಿದಂತಹ ಕೆಲಸಗಾರರನ್ನ ಕಚ್ಚಿ ನಾಲ್ವರಿಗೆ ಗಾಯಗೊಳಿಸಿದಂತಹ ಆ ಬೀದಿ ನಾಯಿ ಇವತ್ತು ಬೆಳಗ್ಗೆ ಸುಮಾರು 11:30ರಿಂದ 12 ಗಂಟೆ ಸುಮಾರಿಗೆ ಬೇಲೂರು ಪಟ್ಟಣದ ನೆಹರು ನಗರದಲ್ಲಿ ಸುಮಾರು 6ರಿಂದ 7 ಜನಕ್ಕೆ ಕಚ್ಚಿ ಗಂಭೀರ ಗಾಯಗೊಳಿಸಿದೆ. ಅವ್ರನ್ನ ಈಗ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಬೇಲೂರಿನಿಂದ ಶಿಫ್ಟ್ ಮಾಡಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಿದೆ. ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂತಹ ಶಿಕ್ಷಕಿಯಾಗಿರ್ತಕ್ಕಂಥ ಚಿಕ್ಕಮ್ಮನವರಿಗೆ ಹಾಸನದ ENT ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ಈಗ ಹಾಸನ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ಇದೇ ವಾತಾವರಣ ನಿರ್ಮಾಣ ಆಗಿದ್ದು ಸ್ಥಳೀಯರು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥ. ಸುಮಾರು ಈ ವರ್ಷದಲ್ಲಿ ಸುಮಾರು 20,000ಕ್ಕಿಂತ ಹೆಚ್ಚು ನಾಯಿಗಳಿಂದ ದಾಳಿ ಆಗಿರ್ತಕ್ಕಂತಹ ಪ್ರಕರಣಗಳು ಹಾಸನ ಜಿಲ್ಲೆಯಲ್ಲಿ ದಾಖಲಾಗಿರ್ತಕ್ಕಂಥದ್ದನ್ನ ಈಗ ಮಾಹಿತಿಯನ್ನು ಕೂಡ ನಾವು ತೆಗೆದುಕೊಂಡಿದ್ವಿ. ಆದ್ರೆ ನಾಯಿಗಳನ್ನ ಕಂಟ್ರೋಲ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಸ್ಥಳೀಯ ಆಡಳಿತ ನಾಯಿಗಳನ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸರಿಯಾದ ಕ್ರಮವನ್ನು ವಹಿಸಿಲ್ಲ ಮತ್ತು ಸಂತಾನಹರಣ ಚಿಕಿತ್ಸೆಯನ್ನು ಕೂಡ ಮಾಡಲಿಲ್ಲ. ಸುಮಾರು 4-5 ವರ್ಷಗಳಿಂದ ಹಾಸನ ಜಿಲ್ಲೆಯಲ್ಲಿ ABC ಕಾರ್ಯಕ್ರಮಗಳ.
ಸಮೀಕ್ಷೆಗೆ ತೆರಳಿದಂತಹ ಮಹಿಳೆ ಮೇಲೆ ಈ ರೀತಿಯಾಗಿ ಬೀದಿ ನಾಯಿ ಅಟ್ಯಾಕ್ ಮಾಡಿರುವಂಥದ್ದು ನಮ್ಗೆ ಒಂದ್ ರೀತಿ ನೋಡಿದ್ರೆ ಭಯ ಅನಿಸ್ತಾ ಇದೆ. ಬಟ್ ಆ ದಾಳಿಗೆ ಒಳಗಾದಂತಹ ಮಹಿಳೆಯ ಪರಿಸ್ಥಿತಿ ಯಾವ ರೀತಿ ಇರಬೇಡ. ಯಾಕಂದ್ರೆ ಅಲ್ಲಿನ ಶಾಸಕರು ಅಥವಾ ಅಧಿಕಾರಿಗಳು, ಸ್ಥಳೀಯ ಆಡಳಿತ ಮಂಡಳಿ ಏನಾದ್ರೂ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ. ಇದೇ ಮೊದಲನೇ ಪ್ರಕರಣ ಅಂತಂದ್ರೆ ಓಕೆ, ಈಗ ಹಾಕಿದೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ಬೋದು. ಆದ್ರೆ ಇದೇ ಮೊದಲನೇ ಪ್ರಕರಣ ಅಲ್ಲ. ಈ ಹಿಂದೆಯೂ ಕೂಡ ನಾಯಿಗಳು ಅಟ್ಯಾಕ್ ಮಾಡಿ ಮಗುಗೆ ಕಚ್ಚಿ ಗಾಯಗೊಳಿಸಿರುವಂತಹ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಆದ್ರೂ ಕೂಡ ಇಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಸಾವಿಗೆ ಅಥವಾ ಇವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಇದರ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ತಾರೆ? ಯಾಕಂದ್ರೆ ಈ ಮಹಿಳೆ ಆ ಒಂದು ಊರಿನವರಲ್ಲ ಅಥವಾ ಆ ಏರಿಯಾದವರಲ್ಲ. ಸಮೀಕ್ಷೆಗೆ ಬಂದಂತಹ ಸಂದರ್ಭದಲ್ಲಿಯೇ ಈ ರೀತಿಯಾಗಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರೆ ಸೊ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಕಣ್ಮುಚ್ಚಿ ಕುಳ್ತಿದಾರಾ? ಇವರ ನೋವು ಇವರ ವ್ಯಥೆ ಕೇಳಿಸ್ತಾ ಇಲ್ವಾ ಯಾರಿಗೂ? ಯಾಕಂದ್ರೆ ಇವಾಗ ಆಸ್ಪತ್ರೆಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಸಾವಿರಾರು ರೂಪಾಯಿ ಖರ್ಚಾದ್ರೂ ಕೂಡ ಅವರು ಮೊದಲಿನ ತರ ಇರ್ತಾರೆ ಅನ್ನುವಂಥದ್ದು ಯಾವ ಗ್ಯಾರಂಟಿ? ಯಾಕಂದ್ರೆ ಚಿಕ್ಕಮ್ಮನ ಮುಖವನ್ನ ನೀವು ಗಮನಿಸ್ತಾ ಇದ್ದೀರಾ, ಆಕೆಯ ಮುಖದಲ್ಲಿ ಸಾಕಷ್ಟು ಕಚ್ಚಿ ಗಾಯಗೊಳಿಸಿದೆ, ಕತ್ತಿನ ಭಾಗಕ್ಕೆ ಕಚ್ಚಿ ಗಾಯಗೊಳಿಸಿದೆ, ಕಾಲಿನ ಭಾಗಕ್ಕೆ ಕಚ್ಚಿ ಗಾಯಗೊಳಿಸಿದೆ. ಸೊ ಹಾಗಾಗಿ ಇದೆಲ್ಲದರ ಹೊಣೆಯನ್ನ ಸರ್ಕಾರವೇ ಹೊತ್ಕೊಳ್ಬೇಕು, ಜೊತೆಗೆ ಸರ್ಕಾರವೇ ಇದಕ್ಕೆ ಪರಿಹಾರವನ್ನ ನೀಡಬೇಕು.
ಸೆನ್ಸಸ್ಗೆ ಇವತ್ತು ಎಲ್ಲ ಮನೆಗಳು ಮುಗಿಬೇಕು ಅನ್ನೋ ಹೊತ್ತಿಗೆ ಅಲ್ಲಿ ಒಂದು ಎರಡು ಮನೆ ಇದ್ದಾವೆ ಅಂತ ಫೋನ್ ಮಾಡ್ಕೊಂಡು ಹೋದ್ವಿ. ಹಾಗಾಗಿ ಇದ್ದಕ್ಕಿದ್ದಂಗೆ ಗೇಟಿಂದ ಒಳಗೆ ಬಂದಿದ್ದ ನಾಯಿ ತುಂಬ ಕಚ್ಚಿ ತುಂಬ ರಕ್ತ ಬರ್ಸಿದೆ ಸರ್. 3-4 ಕಡೆ ಕಚ್ಚಿದೆ. ಸಾಕಿರೋ ನಾಯಿ ಅಲ್ಲ ಸರ್ ಅದು, ಗೇಟ್ ಒಳಗೆ ನುಗ್ಗಿ ಬಂದು CRP ಮತ್ತು ಇವರು ಎಲ್ಲ ಇದ್ದರು ನಮ್ಮ ಮನೆಯವರು. ಅವ್ರು ಹೊಡೆದ್ರು ಅದರು ಆದರೂ ಆಗದೆ ನನಗೆ ಕೆಡ್ಕೊಂಡ್ಬಿಟ್ಟು ಕುತ್ತಿಗೆಗೆ ಹಾಕೋದು. ಆದರೆ ಇಲ್ಲಿಗೆ ನಾನು ಬ್ಯಾಗೆಲ್ಲ ಹೊಡೆದು ನನ್ನ ಜೀವನ ರಕ್ಷಣೆ ಮಾಡ್ಕೊಂಡೆ ಸರ್.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಮನೆಯವರಿಲ್ಲ ಅಂದಿದ್ರೆ ಕಷ್ಟ ಆಗೋದು ಸರ್.
ಬರ್ಬೇಕಾದ್ರೆ ನಮ್ಮ ಮಗಳು ಪಾಪು ಆಡ್ತಾ ಇತ್ತು ಮನೆ ಮುಂದೆ, ಕಚ್ಚಿ ಕೆಡಿಬಿಡ್ತು ಸರ್. ಅದು ಕೆಡಿದಾಗ ಏನು ಮಾಡಿದೆ, ನಾನು ಹೋಗಿ ಹಿಡ್ಕೊಂಬಿಟ್ಟೆ, ನಾಯಿನೇ ಹಿಡ್ಕೊಂಬಿಟ್ಟೆ, ನಾಯಿ ಕುತ್ತಿಗೆ ಹಿಡ್ಕೊಂಬಿಟ್ಟೆ, ಮತ್ತೆ ಕಡಿಬಾರ್ದು ಅಂತ.
ನಾಯಿನ?
ಕುತ್ತಿಗೆ ಹಿಡ್ದಾಗ ಅದೇನಾಯ್ತು ನನಗೆ ನೋಡಿ ಸರ್, ಎರಡು ಕಡೆಗೂ ಈ ಎರಡಕ್ಕೂ ಎಡಗೈಗೆ ಬಲಗೈಗೆ ಎರಡಕ್ಕೂ ಕಡಿದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಮ್ಮ ಪಾಪು ಸ್ವಲ್ಪ ಏಟಾಗಿತ್ತೆ, ಬೇಲೂರಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರು, ಅಲ್ಲಿ ಇನ್ನೊಂದು 3 ಇಂಜೆಕ್ಷನ್ ತಗೊಳ್ಳಿ ಇಲ್ಲೇ ಬಂದು ಇಲ್ಲೇ ಇದಾಗುತ್ತೆ ಅಂದ್ರು.
ಹಾಂ,
ನಮಗೆ ಬೇಲೂರಲ್ಲಿ ಆಗಲ್ಲ ಅಂತೇಳಿ ಹಾಸನ ಕಳಿಸಿದ್ರು ಸರ್.
ಎಷ್ಟು ಜನಕ್ಕೆ ಕಡ್ದಿದ್ದು?
ಮಾಡಿ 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 ಮಾಡಿ. ಇಲ್ಲ, ಅದು ಬೇಡ, ಅದು.
ಎಸ್, ಈ ಬಗ್ಗೆ ಸ್ವತಃ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬೇಲೂರು ಶಾಸಕರಾಗಿರುವಂತಹ HK Suresh ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ಮೇಡಮ್.
ಸರ್, ಈಗ ಸಮೀಕ್ಷೆಯನ್ನ ಹೊರತುಪಡಿಸಿದ್ರೆ ಸಮೀಕ್ಷೆಗೆ ಹೋದಂತಹ ಮಹಿಳೆಗೆ ಈ ರೀತಿಯಾಗಿ ನಾಯಿ ಕಚ್ಚಿ ಗಾಯಗೊಳಿಸಿದೆ ಅಂತ ಹೇಳಿದ್ರೆ ಏನ್ ಹೇಳ್ತೀರಾ ಸರ್ ನೀವು? ಯಾವ ರೀತಿಯಾಗಿ ಕ್ರಮ ಕೈಗೊಳ್ತೀರಾ ಇದ್ರ ವಿರುದ್ಧವಾಗಿ?
ಮೇಡಮ್, ಇದಂತೂ ನಿಜವಾಗ್ಲೂ ಸಹ ಒಂದು ದುಃಖಕರವಾದಂತ
ಹೇಳಿ ಸರ್.
ಸಮೀಕ್ಷೆಗೆ ಹೋದಂತ ಸಂದರ್ಭದಲ್ಲಿ ಸುಮಾರು ಮಹಿಳೆ ಶಿಕ್ಷಕಿಗೆ ಸತತವಾದಂತಹ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು, ತುಂಬಾ ಮುಖಕ್ಕೆ ಮತ್ತು ಅಲ್ಲಿಗೆ ಎಲ್ಲದೂ ಸಹ ಇದಾಗಿರ್ತಕ್ಕಂಥ, ಅದು ಸುಮಾರು 7-8 ಜನಕ್ಕೆ ಒಂದು ಹುಚ್ಚು ನಾಯಿ ಇದಾಗಿರ್ತಕ್ಕಂಥದ್ದು.
ಹೌದು, ಹ್ಮ್ ಹ್ಮ್
ಬಹುಶಃ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಅನ್ಸುತ್ತೆ.
ಹ್ಮ್
ಯಾಕೆಂದ್ರೆ ಸರ್ಕಾರ ಕೆಲವೇ ದಿವಸಗಳನ್ನ ನಿಗದಿ ಮಾಡಿ ಶಿಕ್ಷಕರಿಗೆ ಒಂದು
ಸರ್, ನಿಮ್ಮ ನೆಟ್ವರ್ಕ್ ಇರೋ ಕಡೆ ಬರ್ತೀರಾ ಸರ್? ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಇದೆಯಲ್ಲ?
ಹಾ, ಕರೆಕ್ಟ್ ಇದೆ, ಹೇಳಿ ಸರ್.
ಹಾ ಮೇಡಮ್, ಹೆಚ್ಚಿನ ಹೇಳ್ಬೇಕಾ ಮತ್ತೆ?
ಇಲ್ಲ ಇಲ್ಲ ಸರ್, ಕಂಟಿನ್ಯೂ ಮಾಡಿ ಸರ್.
ಸರ್ ಇಲ್ಲ ಸರ್, ನಿಮ್ದು ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಅನ್ಸುತ್ತೆ. ನೀವು ಏನ್ ಮಾತಾಡ್ತಾ ಇದ್ದೀರಾ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್. ಮತ್ತೆ ಸಂಪರ್ಕ ಮಾಡ್ತೀವಿ ಸರ್. ಇನ್ನು ಬೇಲೂರು ಶಾಸಕರು ಮಾತನಾಡ್ತಾ ಇದ್ರು, ನಿಜಕ್ಕೂ ಕೂಡ ಈ ಒಂದು ಘಟನೆ ದುರದೃಷ್ಟಕರ ಅಂತ ತಾವು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು HK Suresh ಅವರು. ಆದ್ರೆ ಇದೇ ಮೊದಲ ಪ್ರಕರಣ ಆಯ್ತು ಅಂತ ಹೇಳಿದ್ರೆ ಓಕೆ, ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬೋದು. ಅಥವಾ ಈ ಹಿಂದೆಯೂ ಸಾಕಷ್ಟು ಪ್ರಕರಣಗಳು ನಡೆದಿದೆ, ಸಾಕಷ್ಟು ಬಾಲಕರ ಮೇಲೆ ಹಾಗೆ ವಯಸ್ಸಾದರುವಂತವರ ಮೇಲೆ, ವೃದ್ಧರ ಮೇಲೆ ನಾಯಿಗಳು ಅಟ್ಯಾಕ್ ಮಾಡಿವೆ. ಸೊ ಈಗ ಯಾಕೆ ಪ್ರಾಣಿ ಪ್ರಿಯರು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ? ಯಾಕಂದ್ರೆ ಎಲ್ಲೋ ಯಾವುದೋ ರಾಜ್ಯದಲ್ಲಿ ಯಾವುದೋ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತು ಅಂತ ಹೇಳಿ ಅದರ ವಿರುದ್ಧವಾಗಿ ಇವರೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾಯಿಗಳನ್ನ ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ. ಓಕೆ, ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಬೇಲೂರು ಶಾಸಕರಾಗಿರುವಂತಹ HK Suresh ಅವರು. ಸರ್, ಈಗ ಹೇಳ್ತಾ ಇದ್ರಿ ಇದೊಂದು ಘಟನೆ ನಡಿಬಾರ್ದಾಗಿತ್ತು, ಈಗ ನಡೆದು ಹೋಗಿದೆ ಸರ್. ಇವರ ಒಂದು ಚಿಕಿತ್ಸಾ ವೆಚ್ಚವನ್ನೆಲ್ಲ ಯಾರು ಭರಿಸ್ತಾರೆ ಸರ್? ಏನ್ ಭರವಸೆ ಕೊಡ್ತೀರಾ ಸರ್ ನೀವು ಇವಾಗ?
ಮೇಡಮ್, ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಭರಿಸಿದ್ರೆ ಸಾಲದು, ಇದಕ್ಕೆ ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ಏನು ಇವತ್ತಿನ ದುರದೃಷ್ಟಕರವಾದಂಥ ಈ ಸಂಗತಿಯಾಗಿದೆಯಲ್ಲ, ಇದಕ್ಕೆ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಏನು ಗಾಯಗೊಂಡಂತ ಕುಟುಂಬಗಳಿಗೆ ಸುಮಾರು 5 ಲಕ್ಷ ರೂಪಾಯಿ ಅನುದಾನವನ್ನ ಸರ್ಕಾರ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತೀನಿ.
ಹ್ಮ್ ಹ್ಮ್ ಸರ್, ತಾವು ಕೂಡ ಇವಾಗ ಅಲ್ಲಿಗೆ ಭೇಟಿ ಕೊಡ್ತೀರಾ ಸರ್, ಅವರ ಆರೋಗ್ಯವನ್ನ ವಿಚಾರಿಸುವಂತಹ ಕೆಲಸ?
ಭೇಟಿ ಕೊಟ್ಟು ಅವ್ರಿಗೆ ಈಗಾಗಲೇ ಭೇಟಿ ಕೊಟ್ಟು ಅವ್ರಿಗೆಲ್ಲ ಸಾಂತ್ವನವನ್ನ ಹೇಳಿ ಜಿಲ್ಲಾ ಆಸ್ಪತ್ರೆಗೆ ಅವ್ರನ್ನೆಲ್ಲ ಕರೆ ತಂದು ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದೀವಿ.
ಹ್ಮ್ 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 ಸರ್, ಈಗ ಇದು ಸಾಕಷ್ಟು ಪ್ರಕರಣಗಳು ಆಗಿದೆ ಇಂಥದ್ದು. ಸೊ ಹಾಗಾಗಿ ನೀವು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತೀರಾ? ಅಧಿಕಾರಿಗಳಿಗೆ ಯಾವ ರೀತಿ ತಾಕೀತು ಮಾಡಿದಿರಾ?
ಅಧಿಕಾರಿಗಳಿಗೆ ತಾಕೀತು ಅಂತಕ್ಕಂಥದ್ದಲ್ಲ, ಇದು ಸರ್ಕಾರ ಅಧಿಕಾರಿಗಳಿಗೆ ತಾಕೀತು ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಇದು ಇದರಿಂದ ಒತ್ತಡದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥದ್ದು. ಏನು ಶಿಕ್ಷಕರ, ಮಹಿಳಾ ಶಿಕ್ಷಕರು ಇರ್ಬೋದು, ಶಿಕ್ಷಕರ ಒಂದು ವೃಂದ ಇರ್ಬೋದು, ಇದನ್ನು ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸರ್ಕಾರ ಇಷ್ಟೊಂದು ಒತ್ತಡವನ್ನ ಕೊಡಬಾರ್ದು. ಸಮೀಕ್ಷೆನಲ್ಲಿ ನೀವು ಇಷ್ಟು ದಿವಸದೊಳಗಡೆ ಆಗ್ಬೇಕು, ಇದಾಗ್ಬೇಕು ಅಂತ ಒತ್ತಡದ ಒಂದು ಇದರಲ್ಲಿ ಇವ್ರಿಗೆಲ್ಲ ಈ ತರ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಒತ್ತಡವನ್ನ ಸಡಿಲೀಕರಣ ಮಾಡ್ತಕ್ಕಂಥದ್ದು ಸರ್ಕಾರ ಇದನ್ನ ಗಮನ ಹರಿಸ್ಬೇಕು ಇದ್ರ ಬಗ್ಗೆ. ಅದ್ರ ಜೊತೆನಲ್ಲಿ ಒಂದಿಷ್ಟು ಸಮಯಾವಕಾಶವನ್ನು ಸಹ ಕೊಡಬೇಕು.
ಹ್ಮ್
ಸಮಯಾವಕಾಶ ಕೊಡದೆ ಹೋದ್ರೆ ಕಷ್ಟ ಆಗುತ್ತೆ. ಇವರು 10 ದಿವಸದೊಳಗಡೆ ನಾವು ಸಮೀಕ್ಷೆಯನ್ನ ಮುಗಿಸ್ತೀವಿ, 12 ದಿವಸದೊಳಗಡೆ ಮುಗಿಸ್ತೀವಿ ಅಂತಕ್ಕಂಥದ್ದನ್ನ ಮಾಡಿ ಒಂದು ಕಡೆ ನೆಟ್ವರ್ಕ್ ಸಿಗುತ್ತೆ, ಒಂದು ಕಡೆ ಸಿಗಲ್ಲ. ಒಂದು ಕಡೆ ಬೀದಿ ನಾಯಿಗಳ, ಹುಚ್ಚು ನಾಯಿಗಳ ಹಾವಳಿ ಜಾಸ್ತಿ ಇರುತ್ತೆ, ಬೇರೆ ಬೇರೆ ನೆಟ್ವರ್ಕ್ನ ಹಾವಳಿ ಜಾಸ್ತಿ ಇರುತ್ತೆ. ಇದರಿಂದ ಮೋಸ್ಟ್ಲಿ ಅವ್ರಿಗೆಲ್ಲ ಈ ಒಂದು ಘಟನೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಜೊತೆಯಲ್ಲಿ ಇವತ್ತು ಹುಚ್ಚು ನಾಯಿಗಳ ಇದು ಇಡೀ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಇಂಥ ಬೇಲೂರು ಅಂತ ಇದರಲ್ಲಿ ಒಂದು ನಾಯಿ 10 ಜನನ ಅಟ್ ಎ ಟೈಮ್ ಕಚ್ಚುತ್ತೆ ಅಂದ್ರೆ ಇದು ಯಾವ ರೀತಿ ನಿಯಂತ್ರಣನ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು ಪ್ರಶ್ನೆಯಾಗಿದೆ ಇದು.
ಸರಿ, ಇವಾಗ ಜೊತೆಗೆ ಇವಾಗ ನಾವು ಸಮೀಕ್ಷೆಯನ್ನ ಹೊರತುಪಡಿಸಿದ್ರೆ ನೀವು ಕೂಡ ಬೇಲೂರು ಶಾಸಕರಾಗಿದ್ದೀರಾ. ಈ ರೀತಿಯಾದಂತಹ ಬೀದಿ ನಾಯಿಗಳ ಹಾವಳಿಯನ್ನ ತಡೆಗಟ್ಟೋದಕ್ಕೆ ನೀವು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಬೇಕು ಅಂತ ಹೇಳ್ತೀರಾ?
ಇಲ್ಲ ಮೇಡಮ್, ಈಗಾಗಲೇ ಪುರಸಭೆಯವರ ಗಮನಕ್ಕೆ ತಂದಿದ್ದೀವಿ ನಾವು. ಬೀದಿ ನಾಯಿಗಳ ಹಾವಳಿಯನ್ನ ತಡೆಗಟ್ಟತಕ್ಕಂಥ ಕೆಲಸವನ್ನ ಈ ಆವಾವ ಗ್ರಾಮ ಪಂಚಾಯತಿ ಇರ್ಬೋದು, ಆವಾವ ಪುರಸಭೆ, ನಗರ ಸಭೆ, ಪಟ್ಟಣ ಪಂಚಾಯತಿಗಳಿರ್ಬೋದು, ಅಲ್ಲಿ ನಿರ್ವಹಿಸ್ತಕ್ಕಂಥದ್ದಾಗಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸ್ಥಳೀಯರನ್ನ ಕೇಳಿ ಯಾವ ಬೀದಿ ನಾಯಿಗಳಿದೆ, ಯಾವ್ದು ಇದಿದೆ, ಸಾಕು ನಾಯಿ ಇದೆ, ಇಂಥದಕ್ಕೆ ಗಮನವನ್ನು ಹರಿಸಿ ಅದನ್ನ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ತಾಕೀತನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ Okay, thank you sir, thank you News18 ಜೊತೆ ಮಾತನಾಡಿದ್ದಕ್ಕಾಗಿ. ಅಕ್ರಮ ಸಂಬಂಧಕ್ಕೆ ಅಡ್ಡಿ ಆಗಿದ್ದ ಗಂಡನನ್ನ ಕೊಲೆ ಮಾಡಲಾಗಿದೆ. ಪ್ರಿಯಕರನೊಂದಿಗೆ ಸೇರಿ ಗಂಡನಿಗೆ ಚಟ್ಟ ಕಟ್ಟಿದಾಳೆ ಪತ್ನಿ. ಗಂಡನ ಕೊಂದು ಆತ್ಮಹತ್ಯೆ ಅಂತ ಕಥೆ ಕಟ್ಟಿದಾಳೆ ಐನಾತಿ ಪತ್ನಿ. ತಾನು ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು, ಆ ಅಕ್ರಮ ಸಂಬಂಧಕ್ಕೆ ಗಂಡ ಅಡ್ಡಿ ಆಗ್ತಾನೆ ಅಂತ ಹೇಳಿ ಗಂಡನನ್ನ ಕೊಲೆ ಮಾಡಿದಾಳೆ. ಪ್ರಿಯಕರನೊಂದಿಗೆ ಸೇರಿ ಗಂಡನಿಗೆ ಚಟ್ಟ ಕಟ್ಟಿದಾಳೆ ಪತ್ನಿ. ಯಾದಗಿರಿಯ ಹುಣಸಗಿ ತಾಲೂಕಿನ ನೆಳಗುಂಡ ತಾಂಡಾದಲ್ಲಿ ಈ ಘಟನೆ ನಡೆದಿರೋದು. ಬಸವರಾಜ್ ರಾಠೋಡ್ 35 ವರ್ಷದ ವ್ಯಕ್ತಿ ಕೊಲೆ ಆಗಿರುವಂತಹ ದುರ್ದೈವಿ. ಅನಸೂಯಾಬಾಯಿ ಪ್ರಿಯಕರ ತಿರುಪತಿಯಿಂದ ಕೊಲೆ ಮಾಡಲಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರಲಾಗ್ತಾ ಇದೆ. ಕೊಡೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ಕುರಿತಂತೆ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈಕೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರ್ತಾಳೆ. ಆ ಅಕ್ರಮ ಸಂಬಂಧ ಗಂಡನಿಗೆ ಗೊತ್ತಾಗತ್ತೆ, ಜೊತೆಗೆ ಗಂಡ ಕೂಡ ಅಡ್ಡಿ ಆಗ್ತಾನೆ. ಹಾಗಾಗಿ ಈಕೆ ಪ್ರಿಯಕರನೊಂದಿಗೆ ಸೇರಿ ಆತನ ಕಥೆಯನ್ನ ಮುಗಿಸಿರ್ತಾಳೆ. ಅದಾದ ಬಳಿಕ ಒಂದು ಕಥೆಯನ್ನ ಕಟ್ಟಿದಾಳೆ. ಆ ಕಥೆಯನ್ನ ನಂಬಲಾರದ ಪೊಲೀಸರು ಈಗ ನಿಜ ಬಣ್ಣವನ್ನ ಬಯಲು ಮಾಡಿದ್ದಾರೆ. ಪ್ರಿಯಕರನೊಂದಿಗೆ ಸೇರಿ ಗಂಡನಿಗೆ ಚಟ್ಟ ಕಟ್ಟಿದ್ಲು, ತದನಂತರ ಆತ್ಮಹತ್ಯೆ ಅಂತ ಹೇಳಿ ಕಥೆ ಕಟ್ಟಿದ್ಲು. ಯಾದಗಿರಿ ಹುಣಸಗಿ ತಾಲೂಕಿನ ನೆಳಗುಂಡ ತಾಂಡಾದಲ್ಲಿ ಈ ಘಟನೆ ನಡೆದಿದೆ. ಯಾದಗಿರಿ ಬಸವರಾಜ ಹಂತಕರ ಬಂಧನಕ್ಕೆ ಈಗ ಆಗ್ರಹಿಸಲಾಗಿದೆ. ಕೊಡೇಕಲ್ ಪೊಲೀಸ್ ಠಾಣೆ ಎದುರು ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವ ಆರೋಪಿ ಪತ್ನಿ ಅನಸೂಯ, ಆರೋಪಿ ತಿರುಪತಿಯನ್ನ ಪೊಲೀಸರು ರಕ್ಷಿಸ್ತಾ ಇದ್ದಾರೆ ಅಂತ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಈ ಬಗ್ಗೆ ಮರಣೋತ್ತರ ವರದಿಗಾಗಿ ಪೊಲೀಸರು ಸಹ ಕಾಯ್ತಾ ಇದ್ದಾರೆ ಮುಂದಿನ ತನಿಖೆಯನ್ನ ನಡೆಸೋದಕ್ಕೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾಳೆ ಆರೋಪಿ ಪತ್ನಿ ಅನಸೂಯ.
ಯಾಕಂದ್ರೆ ಆಕೆಯೇ ಸೇರಿ ಮಾಡಿರುವಂತಹ ಕೊಲೆ ಇದು. ಆ ಒಂದು ಪ್ರತಿಭಟನೆಯಲ್ಲಿ ತಾನೂ ಕೂಡ ಪಾಲ್ಗೊಂಡಿದ್ದಾಳೆ. ಈ ತಿರುಪತಿ ಅನ್ನುವಂತಹ ಆರೋಪಿ, ಆ ಆರೋಪಿಯನ್ನ ಪೊಲೀಸರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಸಿಟ್ಟನ್ನ ಹೊರಹಾಕಿದ್ದಾರೆ. ಈ ಬಗ್ಗೆ ಮರಣೋತ್ತರ ಪರೀಕ್ಷೆಗಾಗಿ ಪೊಲೀಸರು ಕೂಡ ಕಾಯ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾಳೆ ಆರೋಪಿ ಪತ್ನಿ ಅನಸೂಯ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಪೊಲೀಸರು ಆರೋಪಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರಾ? ಯಾಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಪ್ರತಿಭಟನಾಕಾರರು ಏನ್ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ?
ಎಸ್ ಚೈತ್ರ, ಏನು ಕಳೆದ 27ನೇ ತಾರೀಕು ಆಗಿರ್ತಕ್ಕಂತಹ ಘಟನೆ ಇದು. ಸುಮಾರು ಒಂದು ವಾರದ ಮೇಲಾಯ್ತು ಈ ಘಟನೆಯಾಗಿ. ಏನು ಅಕ್ರಮ ಸಂಬಂಧಕ್ಕೆ ಗಂಡನನ್ನೇ ಪ್ರಿಯಕರನೊಟ್ಟಿಗೆ ಸೇರಿ ಗಂಡನನ್ನ ಕೊಲೆ ಮಾಡಿರ್ತಕ್ಕಂತಹ ಘಟನೆ. ತಿರುಪತಿ ಮತ್ತು ಅನಸೂಯ ಇಬ್ಬರು ಸೇರಿ ಗಂಡನನ್ನ ಕೊಲೆ ಮಾಡಿ ಏನು ತೋಟದಲ್ಲಿ ಇರ್ತಕ್ಕಂತಹ ಮನೆಯ ಮುಂದೆ ನೇಣು ಹಾಕಿಕೊಂಡಿದ್ದಾನೆ ಅಂತ ಕಥೆಯನ್ನ ಕಟ್ತಾರೆ. ಆಗ ಮನೆಯವರಿಗೆ ಅನುಮಾನ ಬರುತ್ತೆ. ಅವರ ತಂದೆ ಏನು ಮಹೇಶನ ತಂದೆ ಇರ್ತಾನೆ, ಆತ ಹೋಗಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾನೆ, ನನ್ನ ಮಗನ ಕೊಲೆ ಆಗಿದೆ ಅಂತ ಹೇಳಿ 27ನೇ ತಾರೀಕು ಪ್ರಕರಣ ದಾಖಲಾಗುತ್ತೆ. ಆದ್ರೆ ಇದುವರೆಗೂ ಕೂಡ ಪೊಲೀಸರು ಆತನನ್ನ ತಿರುಪತಿಯನ್ನ ಬಂಧಿಸಿ ತನಿಖೆ ಮಾಡೋದಾಗ್ಲಿ ಆತನ ಸಹವಾಸಕ್ಕೆ ಹೋಗಿಲ್ಲ. ಯಾಕೆಂತಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಕಾಣದ ಕೈ ಕೆಲಸ ಮಾಡ್ತಾ ಇದೆ, ರಾಜಕೀಯ ಒಂದು ಪ್ರಭಾವದಿಂದ ಆತ ರಕ್ಷಣೆ ಒಳಗಾಗ್ತಾ ಇದ್ದಾನೆ ಅಂತ ಹೇಳಿ ಇವತ್ತು ಬಿಜೆಪಿಯ ಏನು ಮಾಜಿ ಶಾಸಕರಾಗಿದ್ದ ರಾಜೀವ್ ಗೌಡ ಅವರ ಸಹೋದರ ಬಬ್ಲು ಗೌಡ ಇವತ್ತು ಅಲ್ಲಿ ಕೊಡೇಕಲ್ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ, ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಆಗ ಆರೋಪಿ ಆಗ ಸ್ಥಳಕ್ಕೆ ಏನು ಯಾದಗಿರಿಯ SP ಆಗಿರ್ತಕ್ಕಂಥ ಪೃಥ್ವಿ ಶಂಕರ್ ಅವರು ಬಂದು ಯಾರೇ ಆಗಿರ್ಲಿ ಆರೋಪಿಯನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ, ನಾವು ತನಿಖೆಯನ್ನ ಮಾಡ್ತೀವಿ, ಮರಣೋತ್ತರ ವರದಿಯನ್ನ ಬರ್ಲಿ ಅಂತಕ್ಕಂತಹ ಮಾತನ್ನ ಹೇಳಿರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ರಾಜಕೀಯ ಒಂದು ಪ್ರಭಾವದಿಂದ ಕೊಲೆ ಮಾಡಿರ್ತಕ್ಕಂತಹ ಆರೋಪಿ ಮತ್ತು ಪತ್ನಿಯು ಕೂಡ ನಿಜಕ್ಕೂ ಒಂದು ವಿಷಯ ಹೇಳ್ಬೇಕು ಅಂತಂದ್ರೆ ಪತ್ನಿಯು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾಳೆ. ಇದು ಯಾವ ರೀತಿ ತನಿಖೆಗೆ ಪೊಲೀಸರು ಮಾಡ್ತಾರೆ ಅಂತಕ್ಕಂಥದ್ದು ಪೊಲೀಸರಿಗೆ ಒಂದು ದೊಡ್ಡ ಸವಾಲಾಗಿದೆ ಅಂತಲೂ ಕೂಡ ಹೇಳ್ಬೇಕಾಗುತ್ತೆ. ಒಟ್ಟಾರೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಗ್ರಾಮಸ್ಥರ ಮತ್ತು ಕುಟುಂಬಸ್ಥರ ಆಕ್ರೋಶ ಆಗಿದೆ ಅಂತ ಹೇಳ್ಬೇಕಾಗುತ್ತೆ Chaitra.
Okay, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗೆ.